Hi friends, welcome back to my YouTube channel. ಇವತ್ತು ನಮ್ಮಮ್ಮವರು ಅವ್ರು ಮಾಡೋ ಸ್ಟೈಲಲ್ಲಿ ಚಿಕನ್ ಚಾಪ್ಸ್ ತೋರಿಸ್ತಿದ್ದಾರೆ, ನೋಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿಕಾಯಿ, ಒಂದು ಟೊಮೊಟೊ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಇಂಚಷ್ಟು ಶುಂಠಿ, ಸೋಂಕಾಳು, ಏಲಕ್ಕಿ, ಮೆಣಸು, ಚಕ್ಕೆ, ಲವಂಗ ಇಷ್ಟು, ಮತ್ತು ಕಾಯಿ ಕಡಲೆ. ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು. ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಮ್ಮಮ್ಮ ಎಲ್ಲ ಜಾರ್ಗೆ ಹಾಕ್ಕೊತಿದ್ದಾರೆ, ಮಿಕ್ಸಿ ಮಾಡ್ಕೊತಾರೆ ಇವಾಗ. ಸಿಂಪಲ್, ತುಂಬ ಅಂದರೆ ತುಂಬ ಸಿಂಪಲ್, ಐದು ಹತ್ತು ನಿಮಿಷದಲ್ಲೆಲ್ಲ ಮಾಡ್ಕೋಬೋದು.
ಇವಾಗ ಅಮ್ಮಜಿ ಅಮ್ಮ ಇವಾಗ ಅಮ್ಮ
ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಅವ್ರು ಮಾಡ್ತಿರೋ ಸ್ಟೈಲು, ಅವ್ರ ಕಾಲದಿಂದ ಹೇಗೆ ಮಾಡ್ಕೊಬಂದಿದ್ದಾರೋ ಆ ಥರ ಮಾಡ್ತಿದ್ದಾರೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀವಿ. ಗ್ಯಾಸ್ ಹಚ್ಕೊಂಡು ನಮ್ಮಮ್ಮ ಒಂದು ಕಡಾಯಿ ಇಟ್ಕೊತಿದ್ದಾರೆ ಚಿಕನ್ ಚಾಪ್ಸ್ ಮಾಡೋಕ್ಕೆ.
ಚಿಕನ್ ಚಾಪ್ಸ್ ಮಾಡ್ತಾ ಇದ್ರಾ?
ಹೌದು ಚಿನ್ನಿ.
ಹಂಗಾರೆ ನಂಗೆ ಮಾಡಿ ಟೇಸ್ಟ್ ತೋರಿಸಿ.
ಎಣ್ಣೆ ಹಾಕ್ಕೊಂಡಿದ್ದಾರೆ, ಸ್ವಲ್ಪ ಬಿಸಿಯಾಗಲಿ.
ನಾನು ಬರಲಾ? ಬೇಡ ಬೇಡ ಬೇಡ.
ಈಗ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಅದು ಒಗ್ಗರಣೆಗೆ. ನಮ್ಮಮ್ಮ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನ್ ವೆಜ್ಜಲ್ಲಂತೂ ಎತ್ತಿದ ಕೈ, ಸಖತ್ತಾಗಿ ಮಾಡ್ತಾರೆ. ಅವರಿಂದಲೇ ನಾನು ಅಡುಗೆ ಕಲ್ತಿರೋದು. ಮೊದಲು ನನಗೂ ಅಡುಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆಯಿತು. ಇವಾಗ ಸ್ವಲ್ಪ ಈರುಳ್ಳಿ ಅರಿಶಿನ ಹಾಕ್ಕೊತಾರೆ. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಚಿಕನ್ ಹಾಕ್ಕೊಳ್ಳೋದು. ನಾವು ಕೂಡ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಈ ವಿಡಿಯೋ ಮಾಡೋದು ಇದೆಲ್ಲ ನಮಗೂ ಹೊಸ್ತು. ಅಪ್ಪಿತಪ್ಪಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಾವು ಮುಂದಕ್ಕೆ ಹೊಸ್ದಾಗಿ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಕಲ್ತ್ಕೋತೀನಿ.
ಹ್ಮ್ ಸಪೋರ್ಟ್ ಮಾಡಿ.
ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ.
ಹ್ಮ್.
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ.
ಹ್ಮ್.
ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀವಿ, ಯಾಕೆಂದರೆ ಸಾಂಬಾರು ಸ್ವಲ್ಪ ಉಪ್ಪು ಕಮ್ಮಿ ಆದರೆ ಚೆನ್ನಾಗಿರಲ್ಲ. ಈಗಲೇ ಹಾಕೊಂಡ್ರೆ ಉಪ್ಪು ಖಾರ ಚೆನ್ನಾಗಿ ಹಿಡಿತದೆ, ಅದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ.
ಅವನ ಆಕೆ ಇಲ್ಲ.
ನೋಡ್ದ ನೋಡಿ ಗಾಯ್ಸ್, ನಮಗೊಂದು ಗುಂಡಿಗೆಕಾಯಿ ಕೊಟ್ಟಿಲ್ಲ, ಚಿಕನಲ್ಲಿ ಮೋಸ ಮಾಡಿದ್ದಾರೆ ಇವತ್ತು ನಮಗೆ.
ಈಚೆ ಬಂದು ನಿಂತ್ಕೊಬಿಟ್ನಲ್ಲ, ಅಲ್ಲೆಲ್ಲ ಒಳಗಡೆ ಗಂಡಸರು ಜಾಸ್ತಿ ಇದ್ರು, ಕೂತಿದ್ನಲ್ಲ ವಯ್ಯಾರ, ಅದಕ್ಕೆ ಈಚೆ ಬಂದು ನಿಂತ್ಕೊಬಿಟ್ಟ.
ಹ್ಞೂ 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 ಚಿಕನ್ ಕೊಡ್ಬೇಕಾದ್ರೆ ಚೆನ್ನಾಗಿ ನೋಡ್ಕೋಬೇಕು ಮಮ್ಮಿ, ಹಿಂಗೆ ಪೀಸ್ಗಳೆಲ್ಲ ಮಿಸ್ ಮಾಡ್ತಾರೆ.
ಹ್ಞೂ
ಅದು ಫೇವ್ರೇಟ್ ನಮ್ಮ ಮನೇಲಿ ಗುಂಡಿಗೆಕಾಯಿ.
ಒಂದು ದಿವಸ ಗುಂಡಿಗೆಕಾಯಿ ಫ್ರೈ ಮಾಡಬೇಕು.
ಹ್ಞೂ ನಮ್ಮ ಅಮ್ಮವರು ತುಂಬ ತುಂಬ ನಾನ್ ವೆಜ್ ಚೆನ್ನಾಗಿ ಮಾಡ್ತಾರೆ.
ಮಾಡಿ.
ನಿಮ್ಗೆ ಯಾವ ವಿಡಿಯೋ ಬೇಕು, ಯಾವ ನಾನ್ ವೆಜ್ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ನಾವು ಖಂಡಿತ ನಾವು ಮಾಡಾಕ್ತೀವಿ. ಅಂದರೆ ಈ ಈಗಿನ ಕಾಲದ ಮಾಡದೇ ಇರೋ ಥರ ಇಲ್ಲ ಅಂದ್ರೂ ಅವ್ರ ಸ್ಟೈಲಲ್ಲಿ ಸೂಪರಾಗಿ ಮಾಡ್ತಾರೆ.
ಹ್ಞೂ
ನೋಡಿ, ಅದ್ರಲ್ಲಿ ನೀರು ಬಂದು ನೀರೆಲ್ಲ ಸುಂಡೋಗಿದೆ. ಈಗ ನೀರು ಒಂಚೂರು ಇಲ್ಲ. ಈಗ ಮಿಕ್ಸಿ ಮಾಡ್ಕೊಂಡಿರೋದನ್ನ ಹಾಕೊತಾ ಇದ್ದೀವಿ ಮಸಾಲಾನ. ನಾವು ಯಾವುದನ್ನು ಮಸಾಲೆನ ಹುರ್ಕೊಂಡಿಲ್ಲ, ಎಲ್ಲ ಹಸಿ ಮಸಾಲೆನೇ ಹಾಕಿರೋದು. ಸೊ ಒಂದು ಐದು ನಿಮಿಷ ಹಸಿ ಮಸಾಲೆ ಹೋಗೋ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಹಾಕ್ಬಿಟ್ರೆ ಒಂಥರ ತಿನ್ಬೇಕಾದ್ರೆ ಹಸಿ ಹಸಿ ಸ್ಮೆಲ್ ಬರುತ್ತೆ, ಮತ್ತು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋ ಥರ ಎಲ್ಲ ಇರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಒಂದು ಐದು ನಿಮಿಷ
ಹ್ಞೂ ಹಸಿ ಸ್ಮೆಲ್ ಹೋಗೋವರೆಗೂ ಆ ಥರ ಸ್ಟಿಮ್ ಹಾಕಿದ್ರೆ ಸರಿ ಹೋಗುತ್ತೆ.
ಅದು. ಹ್ಞೂ
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಹಸಿ ಸ್ಮೆಲ್ಲ ಹೋಗಿ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತೀವಿ. ಆ ಜಾರ್ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀವಿ. ಚಾಪೀಸ್ ಮಾಡ್ತಾ ಇರೋದ್ರಿಂದ ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ, ಗಟ್ಟಿ ಗೊಜ್ಜು ಥರ ಚಪಾತಿಗೋಸ್ಕರ ಮಾಡ್ಕೊಳ್ತಾ ಇರೋದು.
ವಾವ್, ಸೂಪರ್ ಆಗಿ ಮಾಡ್ತಾ ಇದೀಯ ಅಜ್ಜಿ ಇವತ್ತು ನೀನು.
ಹೌದು.
ಇನ್ನು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸ್ತಾ ಇದೆ ನನ್ನ ಮಗಳದು ಖುಷಿದು. ಇವಾಗ ಸ್ವಲ್ಪ ಅದಕ್ಕೆ ಚಿಕನ್ ಮಸಾಲ ಹಾಕ್ಕೊತೀವಿ, ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಹಾಕಿ ಸಾಕು. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅದೇ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇದು ಹಾಕೊಂಡು ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅದು ಹಾಕ್ಕೊಂಡಿದ್ದೀವಿ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಚಾಪೀಸ್ಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ಸಕ್ಕತ್ತಾಗಿರುತ್ತೆ. ನಾನು ಆಲ್ಮೋಸ್ಟ್ ಚಿಕನ್ಗೆಲ್ಲ ಜಾಸ್ತಿನೇ ಯೂಸ್ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಚಿಕನ್ಗೆ ಅಂತಲ್ಲ, ನಾರ್ಮಲ್ ಅಡುಗೆಗೂ ಕೂಡ ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಿಂತೀವಿ. ಇವಾಗ ಒಂದು ಹತ್ತು ನಿಮಿಷ ಬೇಯಕ್ಕೆ ಇಟ್ಕೊಳ್ಳೋಣ.
ಒಂದು ಹತ್ತು ನಿಮಿಷ ಚಿಕನ್ ಚಾಪ್ಸ್ ಸೂಪರಾಗಿರುತ್ತೆ, ರೆಡಿ ಆಗುತ್ತೆ. ನಮ್ಮಮ್ಮ ಉಪ್ಪು ಖಾರ ಚೆನ್ನಾಗಿ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ತಿದ್ದಾರೆ. ನೀವು ಚ ನೋಡ್ಕೋಬೇಕಂದ್ರೆ ಈ ಟೈಮಲ್ಲಿ ಸ್ವಲ್ಪ ನೋಡ್ಕೊಳ್ಳಿ.
ಸರಿಯಾಗೈತೆ. ಹ್ಞೂ,
ಉಪ್ಪು ಖಾರ ಕಮ್ಮಿ ಇದೆ ಸ್ವಲ್ಪ ಹಾಕ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ.
ಕರೆಕ್ಟಾಗೈತೆ. ಸ್ವಲ್ಪ ಬೇಯಬೇಕು, ಬೇಯಲಿ ಚೆನ್ನಾಗಿ.
ನೋಡಿ ಇವಾಗ ಕಂಪ್ಲೀಟಾಗಿ ಬಂದಿದೆ. ಒಳ್ಳೆ ಸ್ಮೆಲ್ ಬರ್ತಾ ಇದೆ, ನೋಡಿದ್ರೆ ತಿನ್ಬೇಕಂತ ಆಸೆ ಆಗ್ತಾಯಿದೆ. ನೋಡಿ ಏನು ಸಖತ್ತಾಗಿದೆ ಪೀಸ್. ಆ ಕರ್ಬೇವಿನ ಸೊಪ್ಪು ಹಾಕಿರೋದಕ್ಕೂ ಅದಕ್ಕೂ ಇನ್ನೂ ಫ್ಲೇವರ್ಫುಲ್ ಸಖತ್ತಾಗಿದೆ, ಘಮ ಒಳ್ಳೆ ಸೂಪರಾಗಿ ಬರ್ತಾಯಿದೆ. ನಮ್ಮಮ್ಮ ನನಗೆ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ, ನಾನು ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ಜೆನ್ಯೂನಾಗಿ ಹೇಳ್ತೀನಿ. ಓಕೆ, ತುಂಬ ಬಿಸಿ ಇದೆ. ನಮ್ಮನೇಲಿ ನಾನ್ ವೆಜ್ ಅಂದರೆ ಕಂಪಲ್ಸರಿ ಈರುಳ್ಳಿ ಇರಲೇಬೇಕು.
ಚೆನ್ನಾಗದೇನಮ್ಮ?
ಟೇಸ್ಟ್ ಮಾಡ್ತಾಯಿದ್ದೀನಮ್ಮ.
ಹೆಂಗದ ಹೇಳು.
ಹ್ಞೂ ಸೂಪರಮ್ಮ, ಸಖತ್ತಾಗೈತೆ. ಖಾರ ಜಾಸ್ತಿ ಇಲ್ಲ, ಕರೆಕ್ಟಾಗಿದೆ.
ಹ್ಞೂ.
ಟೇಸ್ಟ್ ಅಂತೂ ಸೂಪರ್.
ಅಮ್ಮ, ನಂಗೊಂದು ನಂಗೊಂದು ಟೇಸ್ಟ್
ಹ್ಞೂ ನನ್ನ ಮಗಳೊಂದು ಬೈಟ್ ಕೇಳ್ತಿದ್ದಾಳೆ, ಅವಳಿಗೊಂದು ಕೊಟ್ಬಿಡ್ತೀನಿ. ಚೆನ್ನಾಗೈತಪ್ಪ?
ಸೂಪರ್ ಇದೆ ಗಾಯ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ಗಾಯ್ಸ್ ನೋಡಿ, ನನ್ನ ಮಗಳ ಯೂಟ್ಯೂಬ್ ನೋಡಿ ನೋಡಿ ತುಂಬ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. Thank you so much. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಾನು ಇನ್ನೂ ಯಾವ ಥರ ಕಲಿಬೇಕು ಅನ್ನೋದನ್ನ ಕೂಡ ಹೇಳ್ಕೊಡಿ, ನಾನು ಕಲ್ ಖಂಡಿತ ಕಲ್ತ್ಕೊತೀನಿ. ವಿಡಿಯೋ ಕ್ಲಾರಿಟಿ ಇಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಸಾರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಳೆಸಿ. Thank you so much.